ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರ ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೇ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶಿವಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ tv ಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಎಂದಿನಂತೆ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ಚಂದ್ರನ ಸಂಚಾರದಿಂದಾಗಿ ಯಾವ್ಯಾವ ರಾಶಿಯವರಿಗೆ ಶುಭ ಫಲಗಳು ಬರುತ್ತೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಇದೆ, ಮತ್ತು ಬಾಕಿ ಇರುವಂಥ ಪ್ರಧಾನ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಸ್ಥಿತವಾಗಿದ್ದು ಏನೇನು ಶುಭ ಅಶುಭ ಫಲಗಳನ್ನು ಕೊಡ್ತಾರೆ, ಇವನ್ನು ತಿಳಿತಕ್ಕಂಥ ಒಂದು ಸಣ್ಣ ಪ್ರಯತ್ನವೇ ನಿತ್ಯ ಭವಿಷ್ಯದ ಈ ಕಾರ್ಯಕ್ರಮ. ಎಂದಿನಂತೆ ಇವತ್ತು ಮೇಷಾದಿ ಮೀನ ಪರ್ಯಂತ ದ್ವಾದಶ ರಾಶಿಗಳ ಶುಭ ಅಶುಭ ತುಲನೆಯನ್ನು ಮಾಡುವಂಥ ಮೊದಲನಾಗ ಮಾಡುವಂಥ ಸಂದರ್ಭದಲ್ಲಿ ಮೊದಲ ಕರ್ತವ್ಯ ಪಂಚಾಂಗ ಶ್ರವಣ. ಬನ್ನಿ, ದಿನಾಂಕ 14/4/2025 ಗುರುವಾರ. ನೋಡಿ, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ತ್ರಿಮೂರ್ತಿಗಳ ರೂಪ ಅಂತ ಹೇಳಿದ್ದಾರೆ ಗುರುವನ್ನು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ ಹೇಳುವಂಥದ್ದು. ಹರಮುನಿದರು ಗುರು ಕಾದಾನು ಅಂತ ನಾವು ಗುರುವಿನ ದಿನ ಇವತ್ತು. ಎಲ್ಲರಿಗೂ ಶುಭ ಗುರುವಾರ ಆಗಲಿ ಅಂತ ಹೇಳ್ತಾ ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ 1947ನೇ ವಿಶ್ವಾವಸು ನಾಮ ಸಂವತ್ಸರದ ದಕ್ಷಿಣಾಯನ ಸೌರಮಾಸ ಕರ್ಕಾಟಕ, ಚಾಂದ್ರಮಾಸ ಶ್ರಾವಣ, ಕೃಷ್ಣ ಪಕ್ಷ ತಿಥಿ ಷಷ್ಠಿ, ನಿತ್ಯ ನಕ್ಷತ್ರ ರೇವತಿ ನಕ್ಷತ್ರ, ಗರಜಕರಣ ಶೂಲನಾಮ ಯೋಗ. ಇನ್ನು ಪ್ರಯಾಣಕ್ಕೆ ಇವತ್ತು ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ಲಿಕ್ಕುಂಟು, ಏನೋ ಒಂದು ವಾಹನವನ್ನು ಖರೀದಿ ಮಾಡಲಿಕ್ಕೆ ಹೋಗಲಿಕ್ಕಿದೆ. ಶುಭ ಕೆಲಸಗಳಿಗೆ ಶುಭ ಒಂದು ವಿಚಾರಗಳನ್ನು ನೋಡುವಂಥ ಸಂದರ್ಭಗಳಲ್ಲಿ ಯಾವ್ಯಾವ ರೀತಿಯಾಗಿರುವಂಥದ್ದಕ್ಕೆ ಸಂದರ್ಭವನ್ನು ನಾವು ವ್ಯರ್ಜ ಮಾಡಿ ಹೋಗಬೇಕು. ಅದೇ ರಾಹುಕಾಲ ಮತ್ತು ಗುಳಿಕ ಕಾಲವನ್ನು ನೋಡುವಂಥದ್ದು. ಇವತ್ತಿನ ರಾಹುಕಾಲ ಮಧ್ಯಾಹ್ನ 1:57 ಮಧ್ಯಾಹ್ನ 3:30ರವರೆಗೆ. ಇನ್ನು ಗುಳಿಕ ಕಾಲವನ್ನು ನೋಡ್ತಾ ಇದ್ದರೆ ಬೆಳಗ್ಗೆ 9:17ರಿಂದ ಬೆಳಗ್ಗೆ 10:50ರವರೆಗೆ. ಇವಿಷ್ಟು ಸಮಯವನ್ನು ಬಿಟ್ಟು ಬಾಕಿಯ ಸಂದರ್ಭದಲ್ಲಿ ಪ್ರಯಾಣವನ್ನು ಬೆಳೆಸಬಹುದು ಹೇಳುವಂತಂದು ಹೇಳ್ತಾ ಮುಂದೆ ನೋಡುವಂಥದ್ದು ನಿತ್ಯ ಭವಿಷ್ಯ. ಮೊದಲನೆಯ ರಾಶಿ ಮೇಷರಾಶಿ.
ಮೇಷರಾಶಿಯವರಿಗೆ ವ್ಯಯದಲ್ಲಿ ಚಂದ್ರ ಮತ್ತು ಶನಿ. ವ್ಯಯಸ್ಥಾನದಲ್ಲಿ ನೋಡಿ ಶನಿ ಮಹಾತ್ಮನ ಜೊತೆಯಲ್ಲಿ ಮನೋಕಾರಕನಂತ ಚಂದ್ರನ ಸಹಿತವಾಗಿ ಇವತ್ತು 12ನೇ ಮನೆಯಲ್ಲಿ ಬಂದು ಕುಳ್ತಾ ಇರುವಂಥದ್ದು. ಸ್ವಲ್ಪ ರೀತಿಯಾಗಿ ಧನನಾಶದ ಜೊತೆಯಲ್ಲಿ ಮನಸ್ಸಿಗೆ ಬಾಧೆ ಅಲ್ವಾ. ವಿತ್ತನಾಶ, ಮೂರಲ್ಲಿ ಗುರುಶುಕ್ರ, ಸ್ಥಾನನಾಶ, ಕೆಲಸ ಆಗುವಂಥ ಸಾಧ್ಯತೆಯಿಂದ ಮನಸ್ಸಿಗೆ ತೊಂದರೆ ಬರಬಹುದು. ಅದಕ್ಕಾಗಿ ಜಾಗ್ರತೆಗಳ ಅವಶ್ಯಕತೆ ಇದೆ ಮೇಷರಾಶಿಯವರಿಗೆ. ಯಾಕೆ ಕೇಳಿದ್ರೆ ಶುಭವಾದಂಥ ಗ್ರಹಗಳ ಸಂಚಾರ ಅನ್ನುವಂಥದ್ದು, ಶುಭವಾದ ಗ್ರಹಗಳ ಪರಿಣಾಮ ಅನ್ನುವಂಥದ್ದು ಸದ್ಯದ ಪರಿಸ್ಥಿತಿಯಲ್ಲಿ ನಿಮಗಿಲ್ಲದಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಮನಸ್ಸಿಗೆ ತೊಂದರೆಯನ್ನು ಕೊಡುವಂಥದ್ದು, ನೋವನ್ನು ಕೊಡುವಂಥದ್ದು ವಿಚಾರಗಳೇ ಜಾಸ್ತಿ ನಡೆಯುವಂಥದ್ದಿದೆ. ಅದಕ್ಕೆ ದೇವತಾ ಆರಾಧನೆಗಳೇ ನಮಗೆ ಮುಖ್ಯವಾಗಿ ಪರಿಹಾರಗಳಾಗಿರುತ್ತೆ. ವೇದದಲ್ಲಿ ಚಂದ್ರ ಶನಿ ವಿತ್ತನಾಶ, ಮೂರಲ್ಲಿ ಗುರು ಶುಕ್ರ ಸ್ಥಾನನಾಶ, ನಾಲ್ಕರಲ್ಲಿ ರವಿ ಬುಧ ನೋಡಿ ಮನೋಕ್ಲೇಶ, ಎಲ್ಲದಕ್ಕೂ ಒಂದಕ್ಕೊಂದು ಸಂಬಂಧ ಹೇಳುವಂಥದ್ದುಂಟು, ಎಲ್ಲದಕ್ಕೂ ಪ್ರತಿಯೊಂದಕ್ಕೂ. ಐದರಲ್ಲಿ ಕೇತು ಬುದ್ಧಿನಾಶ, ಎಲ್ಲದು ಇದಕ್ಕೆಲ್ಲ ಪರಿಹಾರ ಹೇಳುವಂಥದ್ದು ಸುಬ್ರಹ್ಮಣ್ಯನ ಆರಾಧನೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಬರುವಂಥದ್ದೆಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗತ್ತೆ ಅಂತ ಹೇಳ್ತಾ ಎರಡನೇ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ಮೇಷರಾಶಿಯವರಿಗೆ ಎಲ್ಲ ರೀತಿಯಾಗಿರುವಂಥ ನೆಗೆಟಿವ್ ಆಗಿದ್ದರೆ ವೃಷಭ ರಾಶಿಯವರಿಗೆಲ್ಲ ಪಾಸಿಟಿವ್. ಇವತ್ತು ಮೂರು ಗ್ರಹಗಳು ಒಳ್ಳೆಯದನ್ನು ಮಾಡ್ತಾ ಇರುವಂಥ ಜೊತೆಯಲ್ಲಿ ಮನೋಕಾರಕನಾಗಿರ್ತಕ್ಕಂಥ ಚಂದ್ರನೂ ಹೋಗಿ ಏಕಾದಶದಲ್ಲಿ ಕುಳಿತಿರುವಂಥದ್ದು ನೋಡಿ. ನಾಲ್ಕು ಗ್ರಹಗಳಿಂದ ಇವತ್ತು ಪಾಸಿಟಿವ್ ಎನರ್ಜಿ, ಭಾರಿ ಒಳ್ಳೆಯದಂಥ ವಿಚಾರ. ಮನಸ್ಸಿಗೆ ಆಹ್ಲಾದಕರ. ಚಂದ್ರ ಮತ್ತು ಶನಿ 11ರಲ್ಲಿ ಸಂತೋಷ, ಧನಲಾಭ, ಯಾವುದೋ ಒಂದು ರೀತಿಯಾದಂಥ ವಿಚಾರಕ್ಕೆ ಶೇರ್ ಮಾರ್ಕೆಟಿಗೂ ಅಥವಾ ಲ್ಯಾಂಡ್ಲಿಂಗ್ಸ್ಗೋ ಭೂ ವ್ಯವಹಾರಕ್ಕೋ ಯಾವುದೋ ಒಂದು ವಿಚಾರಕ್ಕೂ ಹಣವನ್ನು ಹಾಕಿದ್ದಕ್ಕೆ 2ರಿಂದ 4 ಪಟ್ಟು 5 ಪಟ್ಟು ಲಾಭ ಆಯಿತು, ಭಾರಿ ಖುಷಿ ಹೇಳುವಂಥದ್ದಾಗುವಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ. ಧನಲಾಭ, 2ರಲ್ಲಿ ಗುರುಶುಕ್ರ, ಸಂಪತ್ಪ್ರಾಪ್ತಿ, ಪೂರ್ವ ಪುಣ್ಯವದಿಂದ ಆಗಿರುವಂಥದ್ದು, ಪಿತ್ರಾರ್ಜಿತವಾಗಿರುವಂಥ ಆಸ್ತಿಗಳು, ವ್ಯಾಜ್ಯಗಳಲ್ಲಿರುವಂಥದ್ದು, ಕೋರ್ಟು ಕಚೇರಿಗಳಲ್ಲಿರುವಂಥದ್ದು ಏನು ಸಡನ್ನಾಗಿ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕಡೆ ಜಯ ಆಗುವಂಥದ್ದು, ಬಹಳ ಖುಷಿ ಸಂತೋಷವಾಗಿ ಅಲ್ವಾ. ಯಾವುದೋ ಒಂದು ಲಾಟ್ರಿ ಹೊಡಿತು, ಲಾಟ್ರಿನ ಆಡಬೇಕು ಅನ್ನುವಂಥದ್ದಲ್ಲ, ಜೂಜನ್ನು ಆಡುವಂಥ ವಿಚಾರಕ್ಕಲ್ಲ, ಅಂದರೆ ಆಕಸ್ಮಿಕವಾದಂಥ ಧನಪ್ರಾಪ್ತಿಯಿಂದಾಗಿ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ವೃಷಭ ರಾಶಿ ಇರುವ ಸಾಧ್ಯತೆ ಹೇಳುವಂಥದ್ದುಂಟು. 4ರಲ್ಲಿ ಕೇತು ಇದ್ದಾನೆ ನೋಡಿ. ಎಷ್ಟೇ ಖುಷಿಯಾಗಿದ್ದರೂ ನಾವು ಸಕ್ಕರೆ ಉಂಟು, ಎಷ್ಟೇ ಸಿಹಿ ಉಂಟು ಅಂಥೇಳಿ ಎಲ್ಲವನ್ನು ತಿನ್ನಲಿಕ್ಕಾಗುವುದಿಲ್ಲ. ಎಷ್ಟು ಬೇಕೋ ಬಾಯಿಗೆ ರುಚಿಗೆ ತಕ್ಕಷ್ಟೇ ಮಾಡಬೇಕು. ಸಂಪತ್ತು ವಿಪರೀತವಾಗಿ ಬಂದರೆ ಅಹಂಕಾರಗಳಿಂದಾಗಿ ಮಾನಹಾನಿ ಆಗುವಂಥದ್ದುಂಟು. ಚತುರ್ಥದಲ್ಲಿ ಕೇತು ಇರುವಂಥದ್ದನ್ನಾಗಿ, ಪಂಚಮದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ ಪುತ್ರಸ್ಥಾನದಲ್ಲಿ ಕುಜಮಾಂದಿ, ಮನೋಭೀತಿ, ಮಕ್ಕಳಿಂದಾಗಿ ಏನೋ ಒಂದು ರೀತಿಯಾದಂಥ ತೊಂದರೆಗಳು, ಮಕ್ಕಳಿಂದಾಗಿ ಏನೋ ಸ್ಕೂಲಿಂದಾಗಿ ಅಥವಾ ಏನೋ ಅವರಿಗೆ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದು, ಬುದ್ಧಿನಾಶ. ಮಹಾಕಾಳಿ ಆರಾಧನೆ ಮಾಡಿ. ಪಾರ್ವತಿ ದೇವಿ ಮಹಾಕಾಳಿ ಅಂತ ಹೇಳಿದ್ರೆ ಮಹಾಲಕ್ಷ್ಮಿನೂ ಅಲ್ಲ, ಮಹಾಸರಸ್ವತಿನೂ ಅಲ್ಲ, ಆ ಮಹಾಕಾಳಿ ಶಿವನ ಪತ್ನಿಯಾದಂಥ ಆ ಗೌರಿಯನ್ನು ಅಲ್ವಾ, ಶಿವೆಯನ್ನು ಆರಾಧನೆ ಇವತ್ತು ಮಾಡುವಂಥದ್ದನ್ನು ಮಾಡಿ ಎಲ್ಲವನ್ನು ನಿರ್ಮಾಣ ಮಾಡುವಂಥ ಶಕ್ತಿ ಆ ತಾಯಿಗುಂಟು. ಶುಭವಾಗಲಿ. ಮುಂದಿನ ರಾಶಿ ನೋಡುವಂಥದ್ದು ಮಿಥುನ ರಾಶಿ.
ಮಿಥುನ ರಾಶಿಯಲ್ಲಿ ಜನ್ಮಗುರು ಶುಕ್ರ, ಮನೋದುಃಖ ಅಲ್ವಾ, ಉದರ ಪೀಡೆ, ಹೊಟ್ಟೆಯಲ್ಲಿ ನೀವು ತಿಂದಿರುವಂಥದ್ದು ಇವತ್ತು ಜೀರ್ಣಶಕ್ತಿಯ ತೊಂದರೆಗಳು, ಡೈಜೆಷನ್ ಪ್ರಾಬ್ಲಮ್ಗಳು, ಹೊಟ್ಟೆ ನೋವು ಯಾವುದೋ ರೀತಿಯಾಗಿರುವಂಥ ಬರುವಂಥ ಸಾಧ್ಯತೆಗಳಿದೆ. ಅದೇ ರೀತಿಯಾಗಿ ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾಕ್ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ರವಿ ಬುಧ, ವಿತ್ತನಾಶ, ಹಣಕಾಸಿನ ವಿಚಾರದಲ್ಲಿ ತೊಂದರೆಗಳು ಬರುವಂಥದ್ದಿದೆ. ಆರೋಗ್ಯ ಹಾನಿಯಾದರೆ ಕರ್ಮಸ್ಥಾನದಲ್ಲಿ ಚಂದ್ರ ಶನಿ ನೋಡಿ, ಇಷ್ಟ ಸಿದ್ಧಿ ಇದ್ದರೂ ದಾರಿದ್ರ್ಯ. ಕರ್ಮದಲ್ಲಿ ಚಂದ್ರ ಇದ್ದರೆ ಇಷ್ಟ ಸಿದ್ಧಿ ಅಂತ ಕೊಟ್ಟಿದ್ದಾರೆ. ಆದರೆ ಕರ್ಮದಲ್ಲಿ ಉದ್ಯೋಗ ಸ್ಥಾನದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಅಂತ ಹೇಳಿದ್ದಾರೆ. ಆ ಭಾವದಲ್ಲಿ ಶನಿ ಇದ್ದ ಕೂಡಲೇ ದಾರಿದ್ರ್ಯತೆಯನ್ನು ಕೊಡುವಂಥ ಸಾಧ್ಯತೆ ಇದೆ, ಜಾಗ್ರತೆ ಇರುವಂಥದ್ದು ಬೇಕು. ಚತುರ್ಥದಲ್ಲಿ ಕುಜಮಾಂದಿ, ನಾಲ್ಕನೇ ಮನೆ ಕೇಂದ್ರ ಸ್ಥಾನದಲ್ಲಿ ವಿದ್ಯೆಯಲ್ಲಿ ಕಳಾಹೀನತೆ, ಬುದ್ಧಿಹೀನತೆ, ಆಲಸ್ಯ. ಚತುರ್ಥ ಕ್ಷೇತ್ರ ಅಂತಂದರೆ ವಿದ್ಯಾಕ್ಷೇತ್ರ, ವಾಹನ, ಬಂಧು, ಸೌಖ್ಯ, ಮಾತಾ, ಪಶುವೃದ್ಧಿ ಇವೆಲ್ಲ ನಾಲ್ಕನೇ ಮನೆಯಿಂದ ಬರುವಂಥದ್ದು. ಶನಿ ಚಂದ್ರ ಇರುವಂಥ ಕಾರಣದ ಇಷ್ಟಪ್ರದ ಇದ್ದರೂ ದಾರಿದ್ರ್ಯ. ನಾಲ್ಕನೇ ಕುಜ ಮಾಂದಿ, ಮನೋಕ್ಲೇಶ ಆಳುವಂಥದ್ದು ಸಹಿತವಾಗಿ ಮಿಥುನ ರಾಶಿಯವರಿಗುಂಟು. ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಆರಾಧನೆಯನ್ನು ಇವತ್ತು ದಿವಸ ಮಾಡಿಕೊಂಡು ಬಿಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಏನೂ ಬೇಡ ಅಂತಂದರೆ ಈ ಜಪವನ್ನಾದರೂ ಈ ಒಂದು ಮಂತ್ರವನ್ನು ಒಂದು 108 ಸತಿ ಸುಮ್ಮನೆ ಓಡಾಡಿ ಆಗುವಂಥ ಸಂದರ್ಭದಲ್ಲಿ ಶ್ರೀಮನ್ನಾರಾಯಣನ ಅನುಗ್ರಹ ನೀವು ಪ್ರಾಪ್ತವಾಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಜನ್ಮದಲ್ಲಿ ರವಿ ಬುಧ, ದೇಹಾಯಾಸ. ರವಿ ಎಲ್ಲಿ ಸಂಪರ್ಕಕ್ಕೆ ಬಂತು ಉಷ್ಣ, ಬೆಂಕಿ ಇದ್ದಂಥ ಜಾಗದಲ್ಲಿ ನಾವಿದ್ದ ಕೂಡಲೇ ಏನಾಗುತ್ತೆ, ಬಿಸಿ ತಟ್ಟುವಂಥ ಸ್ವಾಭಾವಿಕ ಅಲ್ವಾ. ರವಿ ಯಾವತ್ತೂ ಹತ್ತಿರದಲ್ಲಿದ್ದಾನೆ ಅಂತ ಅಂದ್ಕೊಳ್ಳಿ. ನಮಗೆ ಬೆಳಗಿನ ರವಿ ಆಹ್ಲಾದಕರ ಅಲ್ವಾ, ಸನ್ರೈಸ್ ಹೇಳುವಂಥದ್ದು. ಅದೇ ರೀತಿಯಾಗಿ ಸೂರ್ಯಾಸ್ತ ಸಾಯಂಕಾಲದ ರವಿನೂ ಭಾರಿ ಕಣ್ಣಿಗೆ ಚಂದ, ತಂಪು. ಅದೇ ಮಧ್ಯಾಹ್ನದ ಸುಡು ನಡು ಬಿಸಿಲಿನಲ್ಲಿ ನಡು ನೆತ್ತಿಯ ಮೇಲಿರುವಂಥ ಸೂರ್ಯನ ನಾವು ನೋಡಲಿಕ್ಕಾಗತ್ತಾ? ಇಲ್ಲ, ಪ್ರಖರತೆ ಹೇಳ್ತಕ್ಕಂಥದ್ದುಂಟಲ್ವ. ಆ ರೀತಿಯಾಗಿರುವಂಥದ್ದು ಸ್ವಲ್ಪ ರೀತಿಯಾಗಿ ಜನ್ಮದಲ್ಲಿ ರವಿ ಇರುವಂಥ ಕಾರಣದಿಂದ ದೇಹಾಯಾಸಗಳು ಅಂಥದ್ದುಂಟು. ನೀರಿನ ನಷ್ಟತೆ ನಮಗೆ ಅಲ್ವಾ, ದೇಹದಲ್ಲಿ ನೀರಿನ ಕೊರತೆ ಆಗುವಂಥದ್ದುಂಟು. ಪದೇ ಪದೇ ನೀರನ್ನು ಕುಡಿಯುವಂಥದ್ದನ್ನು ಮಾಡಿ ಪ್ರಮುಖವಾಗಿ ಅದರಿಂದಾಗಿ ದೇಹದಲ್ಲಿ ಅನಾರೋಗ್ಯ ಬರುವಂಥದ್ದು. ವಿತ್ತನಾಶ, ಆರೋಗ್ಯ ಹಾನಿಯಾದ ಕೂಡಲೇ ಡಾಕ್ಟ್ರಿಗೆ ಹಣವನ್ನು ಕೊಡಲೇಬೇಕು, ವಿತ್ತನಾಶ ಆಗುವಂಥದ್ದು ಸ್ವಾಭಾವಿಕ. ಅದೇ ರೀತಿ 12ರಲ್ಲಿ ಗುರುಶುಕ್ರ, ವೈರಾಗ್ಯ ಯಾವುದು ಬೇಡ ನಮಗಿದು, ಏನು ಮಾಡೋರು ನಮ್ಗೆ ಆಗ್ತಾ ಇಲ್ಲ ಅನ್ನುವಂಥದ್ದು. 9ರಲ್ಲಿ ಶನಿಚಂದ್ರ ನೋಡಿ, ಭಾಗ್ಯಸ್ಥಾನದಲ್ಲಿ ಪೂರ್ವಪುಣ್ಯ ಸ್ಥಾನದಲ್ಲಿ 9ನೇ ಮನೆಯಲ್ಲಿ ಶನಿಯ ಜೊತೆಯಲ್ಲಿ ರಾಶ್ಯಾಧಿಪತಿಯಾದಂಥ ಚಂದ್ರನಿರುವಂಥ ಕಾರಣಕ್ಕಾಗಿ ರೋಗಪ್ರಾಪ್ತಿಯ ಜೊತೆಯಲ್ಲಿ ಧರ್ಮನಾಶ. ಅದಕ್ಕಾಗಿ ಇವತ್ತು ಆರೋಗ್ಯವನ್ನು ನೋಡ್ಕೊಳ್ಳೋದಕ್ಕೆ ಆಹಾರ ವಿಹಾರಗಳನ್ನು ಸರಿಯಾದ ರೀತಿ ಕ್ರಮದಲ್ಲಿ ಇದೊಂದು ಯಾವುದು ಸರಿಯಾದ ಕ್ರಮವನ್ನು ಪಾಲಿಸುವಂಥದ್ದನ್ನು ಮಾಡ್ಕೊಳ್ಳಿ. ತಿನ್ನುವಂಥದ್ದು, ಓಡಾಟ, ಯಾವುದೇ ಆಲೋಚನೆ ಮಾಡುವಂಥ ಕರ್ತವ್ಯ ಎಲ್ಲ ಸ್ವಲ್ಪ ಆಲೋಚಿಸಿ ನಡೆ, ನೋಡಿ ನಡೆ ಹೇಳುವಂಥದ್ದು ಅಲ್ವಾ. ಅದಕ್ಕೋಸ್ಕರ ಭಗವತಿ ಆರಾಧನೆ, ಭಗವತಿ ಅಂತಂದರೆ ನಮಗೆ ದುರ್ಗಾ ಪರಮೇಶ್ವರಿನಿ ಜಗನ್ಮಾತೆ, ಅವಳ ಆರಾಧನೆಯನ್ನು ಕರ್ಕಾಟಕ ರಾಶಿ ಇವತ್ತು ಮಾಡಿಕೊಂಡು ಬಿಡಿ, ಬಾಕಿಯೆಲ್ಲ ಶುಭವಾಗುತ್ತೆ ಅಂತ ತಿಳಿಸ್ತಾ ರವಿಯ ರಾಶಿಯಾಧಿಪತ್ವದ ಸಿಂಹರಾಶಿ.
ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಕೇತು ನೋಡಿ, ಹೌದಾ? ವ್ಯಯದಲ್ಲಿ ರಾಶ್ಯಾಧಿಪತಿ, ಧನಾಧಿಪತಿಯು ಲಾಭಾಧಿಪತಿಯೂ ಆಗಿರುವಂಥ ಬುಧನ ಜೊತೆಯಲ್ಲಿ ರಾಶ್ಯಾಧಿಪತಿ ರವಿ ಹೋಗಿ ವ್ಯಯದಲ್ಲಿ ಕರ್ಕಾಟಕದಲ್ಲಿ, ಅಷ್ಟಮದಲ್ಲಿ ಶನಿ ಮಹಾತ್ಮ, ಅಷ್ಟಮಸ್ಥೇಯತಾ ಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ ಅಲ್ವಾ? ವಾತರೋಗ, ಗಂಟು ಬೇನೆ, ನರನಾಡಿಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಬೆಳಗ್ಗೆ ರಾತ್ರಿ ಮಲಗಿರುವಂಥ ವ್ಯಕ್ತಿಗೆ ಏಳಲಿಕ್ಕೆ ಆಗುವುದಿಲ್ಲ, ಯಾಕೋ ಕೈಕಾಲುಗಳು ವಿಪರೀತವಾದಂಥ ಸುಸ್ತುಗಳು ಆಗುವಂಥದ್ದೆಲ್ಲ ಸಾಧ್ಯತೆಗಳಿದೆ. ಯಾಕೆ? ಲಗ್ನದಲ್ಲಿ ಜನ್ಮ ಲಗ್ನದಲ್ಲಿ ಕೇತು, ಸಪ್ತಮದಲ್ಲಿ ರಾಹುವಿನ ದೃಷ್ಟಿ ಇರುವಂಥದ್ದು ನಿಮಗಿದೆ. ಅದಕ್ಕೋಸ್ಕರವಾಗಿ ಏಳರಲ್ಲಿ ಕಳತ್ರ ಪೀಡೆ, 8ರಲ್ಲಿ ಶನಿ ಚಂದ್ರ ಇರುವಂಥ ಕಾರಣಕ್ಕಾಗಿ ವಾತಪೀಡ ಅನಿಷ್ಟ ಅಂತ ಹೇಳಿದ್ದಾರೆ. 12ರಲ್ಲಿ ರವಿ ಬುಧ ಅಲ್ವಾ, ರಾಶಾಧಿಪತಿನೇ ವ್ಯಯದಲ್ಲಿರುವಂಥ ಕಾರಣಕ್ಕೆ ಪ್ರವಾಸ ಎಲ್ಲಾದರೂ ಹೋಗಬೇಕು ಅಂತ ಹೇಳ್ತೀರಾ, ಅಪಜಯ, ಹೋದ ಕೆಲಸದಲ್ಲಿ ಧನ ವ್ಯರ್ಥಷ್ಟೇ ಬಿಟ್ಟರೆ ಖುಷಿ ಹೇಳ್ತಕ್ಕಂಥ ಸಿಗುವಂಥದ್ದಿಲ್ಲ. ಮನಸ್ಸಿಗೆ ಆಹ್ಲಾದಕರ ಸ್ವಲ್ಪ ಕಡಿಮೆ ಇದೆ. ಈಶ್ವರ ಆರಾಧನೆ ಇವತ್ತಿನ ದಿವಸ ಮಾಡಿ, ಈಶ್ವರ ದೇವಸ್ಥಾನಕ್ಕೆ ಹೋಗಿ ಸಾಧ್ಯ ಇದ್ದರೆ ಒಂದು ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು ಮಾಡುವಂಥ ಒಂದು ಕ್ರಮವನ್ನು ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಜನ್ಮದಲ್ಲಿ ಕುಜಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ಥೇ ಅಂತ ಹೇಳಿದ್ದಾರೆ, ಹೌದಾ? ಜನ್ಮರಾಶಿ ಸ್ಥಿತವಾಗಿರ್ತಕ್ಕಂಥ ಮಾಂದಿಂದಾಗಿ ಆರೋಗ್ಯದಲ್ಲಿ ತೊಂದರೆಗಳು ಬರುವಂಥದ್ದಿದೆ. ಕುಜ ಇರುವಂತಹ ಕಾರಣಕ್ಕಾಗಿ ಧೈರ್ಯವನ್ನು ಕೊಟ್ಟು ಎಲ್ಲವನ್ನು ಕೊಟ್ಟು ಮುಂದೂಡಿಬಿಟ್ಟರು. ಸಪ್ತಮದಲ್ಲಿ ಪ್ರಮುಖವಾಗಿರುವಂಥ ಚಂದ್ರ ಶನಿಯಿಂದಾಗಿ ಸಂಸಾರ ಪ್ರೀತಿ ಇದ್ದರೂ ಮನೋದುಃಖ, ಯಾವುದೋ ರೀತಿಯಂಥ ಕೊರತೆಗಳು. ದಶಮ ಕರ್ಮದಲ್ಲಿ ಗುರುಶುಕ್ರರು, ಧನನಾಶ, ಕಲಹ. ಲಕ್ಷ್ಮೀ ನರಸಿಂಹ ದೇವರ ಆರಾಧನೆ ಮಾಡುವಂಥದ್ದನ್ನು ಮಾಡಿಕೊಂಡು ಬಿಡಿ. ಲಕ್ಷ್ಮೀ ನರಸಿಂಹ ಮಾಡುವಂಥದ್ದು ಆ ಹಿರಣ್ಯಕಶಿಪುವನ್ನು ಪ್ರಹ್ಲಾದನನ್ನು ರಕ್ಷಿಸುವ ಸಲುವಾಗಿ ಥರಥರದ ಕಷ್ಟಗಳನ್ನು ಕೊಟ್ಟು ಹರಿ ಹೇಳ್ತಕ್ಕಂಥದ್ದಿಲ್ಲ, ಹರ ಒಂದೇ ದೇವರು ಹೇಳುವಂಥದ್ದನ್ನಾಗಿ ಆ ಪ್ರಹ್ಲಾದನಿಗೆ ಆ ಹಿರಣ್ಯಕಶಿಪು ತಂದೆಯಾಗಿದ್ದರೂ ಕನಿಕರ ಇಲ್ಲದೆ ಎಷ್ಟೆಷ್ಟೋ ಕಷ್ಟ ಕಾರ್ಪಣ್ಯಗಳಿಗೆ ಈಡು ಮಾಡಿದರೂ ಕೇವಲ ಹರಿನಾಮಸ್ಮರಣೆಯಿಂದಾಗಿ ಎಲ್ಲವನ್ನ ಪಾರು ಮಾಡಿ ಕೊನೆಯಲ್ಲಿ ಆ ಒಂದು ಗೋಧೂಳಿ ಸಂದರ್ಭಗಳಲ್ಲಿ ಹಗಲು ಅಲ್ಲ, ರಾತ್ರಿಯೂ ಅಲ್ಲ, ಮನುಷ್ಯನೂ ಅಲ್ಲ, ಪ್ರಾಣಿನೂ ಅಲ್ಲ ಅಲ್ವಾ? ಇಂತಹ ಸಂದರ್ಭಗಳಲ್ಲಿ ಯಾವುದೇ ಆಯುಧ ಇಲ್ಲದೆ ಹೊಸ್ತಿಲ ಬಾಗಿಲ ಮೇಲೆ ನಿಂತು ನಖದಿಂದಾಗಿ ಊರಿನಿಂದಾಗಿ ಉದರವನ್ನು ಸೀಳಿರುವಂಥ ಒಂದು ಆಕೃತಿಯೇ ಶ್ರೀಮನ್ನಾರಾಯಣನ ನರಸಿಂಹ ಅವತಾರ. ಅದನ್ನು ಇವತ್ತಿನ ದಿವಸ ಖಂಡಿತವಾಗಿಯೂ ಕನ್ಯಾರಾಶಿಯವರು ಮಾಡಿಕೊಂಡು ಬಿಡಿ. ಇರುವಂಥ ಎಲ್ಲ ಕಷ್ಟಗಳು ಸಹಿತ ನಿವಾರಣೆ ಆಗುತ್ತೆ, ಶುಭವಾಗಲಿ. ಇನ್ನು ತುಲಾರಾಶಿ. ದ್ವಾದಶದಲ್ಲಿ ಕುಜಮಾಂಧಿ, 12ನೇ ಮನೆಯಲ್ಲಿ ಧನನಾಶ ಅಂತ ಹೇಳಿದರೆ ಬುದ್ಧಿ ನಷ್ಟ ಆಳುವಂಥದ್ದು. ಪಂಚಮದಲ್ಲಿ ರಾಹು, ಪೂರ್ವಪುಣ್ಯದಲ್ಲಿ ಬಂದರೆ ಮಕ್ಕಳಿಂದ ತೊಂದರೆ. ಎಲ್ಲವನ್ನೂ ಕೊಡಿಸಿರ್ತೀರ ಮಕ್ಕಳಿಗೆ, ಆದರೆ ನಮ್ಮ ಮಾತನ್ನು ಯಾಕೂ ಕೇಳ್ತಾ ಇಲ್ಲ, ಬೆಳಗ್ಗೆ ಹೇಳ್ತಾ ಇಲ್ಲ, ಓದ್ತಾ ಇಲ್ಲ. ಆಲಸ್ಯಂ ಹಿ ಮನುಷ್ಯಾಣಂ ಶರೀರಸ್ಥೋ ಮಹಾನ್ ರಿಪು, ಹಿಂಗಿದ್ದೆಲ್ಲ ಬರ್ತಾ ಇದೆ ಹೇಳುವಂಥದ್ದು ಇವತ್ತಿನ ದಿವಸ ತುಲಾರಾಶಿಯವರು ಬರ್ಬೋದು. ಆರರಲ್ಲಿ ಚಂದ್ರಶನಿ ಇದ್ದಾರೆ, ಶತ್ರುನಾಶ, ನಿಮ್ಮ ಎದುರಾಳಿಗಳ ಕೈ ಹೇಳುವಂಥ ಸೋಲಾಗತ್ತೆ. ಆದರೆ ಮನೆಯಲ್ಲಿರುವಂಥ ಮಕ್ಕಳಿಂದ ಯಾವುದೋ ರೀತಿಯಾದಂಥ ಈ ರೀತಿಯಾದಂಥ ವಾತಾವರಣ ಬಂದರೆ ಮನಸ್ಸಿಗೆ ತೊಂದರೆಗಳು, ಹೊರಗಿನಿಂದ ಶತ್ರುಗಳು ಹೋದರೂ ಒಳಗಿನ ಶತ್ರುಗಳೇ ನಮಗೆ ಉಪದ್ರವವನ್ನು ಕೊಡುವಂಥ ಸಾಧ್ಯತೆ ಇವತ್ತಿನ ದಿವಸ ಇದೆ. 9ರಲ್ಲಿ ಗುರು ಶುಕ್ರ ಇರುವಂಥ ಕಾರಣಕ್ಕಾಗಿ ಪೂರ್ವ ಪುಣ್ಯ ಪ್ರಾಪ್ತಿ ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಮುಂಚೆ ನಾವು ಮಾಡಿರುವಂಥ ಪುಣ್ಯಕಾರ್ಯಗಳು ಇವತ್ತಿನ ದಿವಸ ನಮಗೆ ಕಷ್ಟದಿಂದ ರಕ್ಷಣೆಯನ್ನು ಕೊಡ್ತಾರೆ. ಅದೇ ಪೂರ್ವ ಪುಣ್ಯ ಹೇಳುವಂಥದ್ದು. 9ನೇ ಮನೆಯಿಂದ ಗುರುವಿನ ದೃಷ್ಟಿ ನಿಮ್ಮ ರಾಶಿಯನ್ನು ವೀಕ್ಷಣೆ ಪಂಚಮ ದೃಷ್ಟಿಯನ್ನು ಮಾಡ್ತಾ ಇದೆ. ಸುಬ್ರಹ್ಮಣ್ಯನ ಆರಾಧನೆಯನ್ನು ಪ್ರಮುಖವಾಗಿ ಬೇಕಾಗಿರುವಂಥದ್ದು ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಖಂಡಿತವಾಗಿಯೂ ತುಲಾರಾಶಿಯವರಿಗೆ ಶುಭವಾಗಲಿ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಮತ್ತು ಚಂದ್ರ. ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ. ಕಷ್ಟಗಳು ಬರುತ್ತೆ, ಯಾವ ರೀತಿ ಹೇಳಲಿಕ್ಕೆ ಬರುವುದಿಲ್ಲ. ಪಂಚಮ ಶನಿ ಹೇಳುವಂಥದ್ದು ಪೂರ್ವ ಪುಣ್ಯ, ಪುತ್ರಸ್ಥಾನವಾಗಿ ಬರಬಹುದು, ತಂದೆ ಭಾವದಿಂದ ಬರಬಹುದು, ನಾವು ಮಾಡಿರ್ತಕ್ಕಂಥ ಕರ್ಮದ ತೊಂದರೆಗಳೇ ನಮಗೆ ತೊಂದರೆಯನ್ನು ಕೊಡಬಹುದು ಅಲ್ವಾ. ಇವೆಲ್ಲ ಭಾವಗಳು ಸಹಿತವಾಗಿ ಯಾವ ರೀತಿಯಾಗಿ ಹೇಳುವಂಥ ಗೊತ್ತಿಲ್ಲ. ಪಂಚಮ ಭಾವದಿಂದಾಗಿ ನಮಗೆ ಶನಿ ಮಹಾತ್ಮನ ಒಂದು ಪರೀಕ್ಷೆ ಹೇಳುವಂಥದ್ದುಂಟು. ಕಷ್ಟಪಡದ ಶೋಕ ಭೀತಿ, ಚಂದ್ರನ ಜೊತೆಯಲ್ಲಿ ಶನಿಯೂ ಇದ್ದಂಥ ಕಾರಣಕ್ಕಾಗಿ ಮನಸ್ಸಿಗೆ ಇವತ್ತು ನಿಮಗೆ ಆಹ್ಲಾದಕರತೆ ಕೊರತೆ ಇದೆ ಅಲ್ವಾ. ನಾಲ್ಕರಲ್ಲಿ ರಾಹು ಕೇಂದ್ರದಲ್ಲಿ ಮಾನಹಾನಿ, ಉದ್ಯೋಗ ಸ್ಥಳಗಳಲ್ಲಿ ಮೇಲಾಧಿಕಾರಿಗಳಿಂದ ಏನೋ ಮನಸ್ಸಿಗೆ ತೊಂದರೆಯನ್ನು ಕೊಡುವಂಥ ಮಾತುಗಳು ಬರ್ಬೋದು. ಚತುರ್ಥ ಸ್ಥಾನದಲ್ಲಿ ಅದೇ ರೀತಿ ಅಷ್ಟಮದಲ್ಲಿ ಎಂಟನೇ ಮನೆಯಲ್ಲಿ ಗುರು ಶುಕ್ರರು, ಸಂಪತ್ತಿದ್ದರೂ ರೋಗಪ್ರಾಪ್ತಿ, ರೋಗಪ್ರಾಪ್ತಿ ಆದರೆ ಸಂಪತ್ತಿದ್ದರೆ ನಮ್ಮ ಕೈಯಲ್ಲಿ ಉಳಿಸ್ಲಿಕ್ಕೆ ಸಾಧ್ಯತೆ ಇಲ್ಲ, ಅದು ವೈದ್ಯರ ಪಾಲು ಅಲ್ವಾ. ನಮಗೆ ಬೇಕಾಗಿದ್ದು ನಮಗೆ ಆರೋಗ್ಯ ಪ್ರಾಪ್ತಿ ಬೇಕು, ಸಂಪತ್ತು ಪ್ರಾಪ್ತಿ ಅವಶ್ಯಕತೆ ಇಲ್ಲ. ನಿಮಗೆ ಅಷ್ಟಮದಲ್ಲಿರುವಂತಹ ಕಾರಣದಿಂದ ಸ್ವಲ್ಪ ರೀತಿಯಾಗಿ ಇವತ್ತು ವೃಶ್ಚಿಕ ರಾಶಿಯವರಿಗೆ ರೋಗ ಪ್ರಾಪ್ತಿ ಹೇಳುವಂಥದ್ದುಂಟು. ಬೇಕಾಗಿರುವಂಥ ನಿಮಗೂ ಸಹಿತವಾಗಿ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ದನ್ನು ಇವತ್ತು ವೃಶ್ಚಿಕ ರಾಶಿಯವರು ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಧನುರಾಶಿ. ಗುರುವಿನ ರಾಶ್ಯಾಧಿಪತ್ವದ ರಾಶಿ, ಸಪ್ತಮ ಸ್ಥಾನದಿಂದ ಗುರುವಿನ ದೃಷ್ಟಿ, ಚತುರ್ಥಾಧಿಪತಿಯು ರಾಶ್ಯಾಧಿಪತಿಯೂ ಆಗಿರುವಂಥ ಗುರುವು ಷಷ್ಠಮಾಧಿಪತಿಯಾದಂಥ ಶುಕ್ರನ ಜೊತೆಯಲ್ಲಿ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿರುವಂಥದ್ದು ಧನುರಾಶಿಯವರಿಗೆ. ಚತುರ್ಥನ ಕೇಂದ್ರ ಸ್ಥಾನದಲ್ಲಿ ಆ ಗುರುವಿನ ಮನೆಯಲ್ಲಿ ಮೀನದಲ್ಲಿ ಶನಿಯ ಜೊತೆಯಲ್ಲಿ ಚಂದ್ರ ಸ್ಥಿತವಾಗಿದೆ ನೋಡಿ. ಮನೋಭಯ ಮಾನಹಾನಿ ಅಂತ ಹೇಳಿದ್ದಾರೆ. ಕರ್ಮಭಾವದಲ್ಲಿ ಕುಜಮಾಂದಿ, ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತ ಹೇಳಿದ್ದಾರೆ. ಕರ್ಮಭಾವ ಉದ್ಯೋಗ ಸ್ಥಾನ ಕರ್ಮಭಾವ, ಅದರೊಳಗೆ ಕುಜಮಾಂದ್ಯ ಸಂಚಾರದಿಂದಾಗಿ ಸ್ವಲ್ಪ ರೀತಿಯಾಗಿ ಕಾರ್ಯಭಂಗ ಮಾಡ್ತಕ್ಕಂಥ ಕೆಲಸಗಳಿಗೆ ವಿಘ್ನ, ಕಲಹಗಳು, ಅದರಿಂದಾಗಿ ಜಗಳ. ಸಪ್ತಮದಲ್ಲಿ ಗುರುಶುಕ್ರರಿರುವಂತಹ ಕಾರಣಕ್ಕಾಗಿ ಸಂಸಾರ ಪ್ರೀತಿ ಇದ್ದರೂ ಸ್ತ್ರೀ ಪೀಡೆ, ಮನೆಗಳಲ್ಲಿ ಅಥವಾ ಹೊರಗೆ ಉದ್ಯೋಗ ಸ್ಥಾನದಲ್ಲಿ ಏನೋ ಒಂದು ರೀತಿಯಂಥ ಕಿರಿಕಿರಿಗಳು ನಿಮಗೆ ಬರುವಂತಹ ಸಾಧ್ಯತೆಗಳಿದೆ. ಗುರುವಿನ ಅನುಗ್ರಹತೆ ಬೇಕು ಅಂತಾದರೆ ಗುರುವಿನ ಆರಾಧನೆ, ದತ್ತಾತ್ರೇಯನ ಹೇಳುವಂಥದ್ದು ಇಲ್ಲ, ಗುರುವಿನ ಸ್ಥಾನದಲ್ಲಿರುವಂಥ ನಮಗೆ ಒಂದು ಗುರುವಿನ ಒಂದು ಮಾರ್ಗದರ್ಶನ ನಮ್ಗೆ ಕೊಟ್ಟಿರುವಂಥದ್ದು. ಜೀವನದಲ್ಲಿ ಮುಂದೆ ಒಂದು ಗುರಿ ಹಿಂದೊಂದು ಗುರಿ ಇದ್ದರೆ ಕಾರ್ಯದಲ್ಲಿ ಯಶಸ್ಸು ಸಾಧ್ಯತೆ. ಆ ಗುರುವಿನ ಅನುಗ್ರಹ ಇವತ್ತು ನಿಮ್ಗೆ ಅಗತ್ಯತೆ ಉಂಟು. ಶುಭವಾಗಲಿ. ಇನ್ನು ಮುಂದಿನ ರಾಶಿ ಮಕರ ರಾಶಿ.
ರಾಶ್ಯಾಧಿಪತಿ ಶನಿ ಮಹಾತ್ಮ ಚಂದ್ರನ ಜೊತೆಯಲ್ಲಿ ತೃತೀಯದಲ್ಲಿ ಕುಳಿತಿದ್ದಾನೆ. ದ್ವಿತೀಯದಲ್ಲಿ ರಾಹು, ವಿಷಭಯ, ಕೆಟ್ಟ ಮಾತು, ಹಣ ಖರ್ಚಾಗುವಂಥದ್ದು. ಮೂರಲ್ಲಿ ಶನಿ ಮಹಾತ್ಮ ಇರುವಂಥ ಕಾರಣಕ್ಕಾಗಿ ಸೌಭಾಗ್ಯ ಬಂದಿತೇ ವಿನಃ ದ್ವಿತೀಯ ಸ್ಥಾನದಲ್ಲಿರುವಂಥ ರಾಹುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ನಿಮಗೆ ತೊಂದರೆ ಹೇಳುವಂಥದ್ದಿದೆ. ಮೂರರಲ್ಲಿ ಚಂದ್ರ ಇರುವಂಥ ಕಾರಣ, ಮೂರಲ್ಲಿ ಶನಿ ಇರುವಂಥ ಕಾರಣ ಧನಲಾಭ ಇದ್ದರೆ ಮನೋಜಯ ಇದ್ದರೂ ಆರರಲ್ಲಿ ಗುರು ಶುಕ್ರರು, ಶತ್ರುಪೀಡ ವಿಪತ್ತು ಅಂತೇಳಿದ್ದಾರೆ. ಆರನೇ ಮನೆ ಶತ್ರುಸ್ಥಾನ ರಿಪುಸ್ಥಾನ ಅನ್ನುವಂಥದ್ದು. ಅಲ್ಲಿ ಏಳರಲ್ಲಿ ರವಿ ಬುಧ, ಭಾರ್ಯಾಕಲಹ. ಯಾವುದೇ ಇದ್ದರೂ ಮನೆಯಲ್ಲಿ ಹೊರಗೆ ನೀವು ಎಷ್ಟೇ ಕಷ್ಟಪಟ್ಟು ಬಂದು ಜಯವನ್ನು ಸಾಧಿಸಿ ಒಂದು ಹೋರಾಡಿ ಬಂದು ಯುದ್ಧವನ್ನು ಗೆದ್ದಂಥ ಒಂದು ಖುಷಿ ಇದ್ದರೂ ಮನೆಗೆ ಬರ್ತಾ ಇದ್ದಾಗ ಮುದ್ದಿನ ಮಡದಿ ಏನೋ ಒಂದು ವಿಚಾರಕ್ಕೆ ಕಿರಿಕಿರಿ ಮಾಡಿದ್ಲು ಅಂತಂದರೆ ಎಲ್ಲವೂ ಸರ್ವನಾಶ, ಸರ್ವ ಬಣ್ಣವನ್ನು ಮಸಿನುಂಗಿ ತುಳುವಂಥದ್ದಾಗತ್ತೆ. ಮನಸ್ಸಿಗೆ ಬೇಕಾಗಿರುವಂಥದ್ದು ಸಂಸಾರ ಪ್ರೀತಿಯೇ ನಾಶವಾದ ಮೇಲೆ ಯಾರಿಗೋಸ್ಕರ ದುಡಿಯುವಂಥದ್ದು ಅಂತ ಭಾವನೆ ನಿಮಗೆ ಬರುವಂಥ ಸಾಧ್ಯತೆ. ಭಾರ್ಯ ಕಲಹ, ಮಾತನ್ನು ಕಡಿಮೆ ಮಾಡಿ ಲಕ್ಷ್ಮೀ ನರಸಿಂಹ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಶುಭವಾಗತ್ತೆ. ಮುಂದಿನ ರಾಶಿ ನೋಡುವಂಥದ್ದು ಕುಂಭರಾಶಿ. ರಾಶ್ಯಾಧಿಪತಿ ಶನಿ ಜನ್ಮರಾಶಿಯಲ್ಲಿ ರಾಹು ಸ್ಥಿತವಾಗಿ ಶನಿ ಮಹಾತ್ಮ ದ್ವಿತೀಯ ಸ್ಥಾನದಲ್ಲಿ ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಆ ಭಾಗದಲ್ಲಿ ಹೋಗಿ ಚಂದ್ರನ ಜೊತೆಯಲ್ಲಿ ಸ್ಥಿತವಾಗಿದ್ದಾರೆ ನೋಡಿ ಅಲ್ವಾ. ಧನನಾಶ ಹೇಳುವಂಥದ್ದುಂಟು, ವಿಷಭೀತಿ ಹೇಳುವಂಥದ್ದುಂಟು. ನಮ್ಮ ಜೊತೆ ಇಲ್ಲಿರ್ತಕ್ಕಂಥವರೇ ನಮಗೆ ಶತ್ರುಗಳಾಗ್ಬೋದು, ಕಣ್ಣಿಗೆ ಕಾಣುವಂಥದ್ದಿಲ್ಲ, ಹಿಂದಿರುವಂಥವರೇ ನಮಗೆ ತೊಂದರೆಯನ್ನು ಕೊಡುವಂಥದ್ದಿರುತ್ತೆ. ಗುಂಡಿಯನ್ನು ತೆಗೆದು ನಮ್ಮನ್ನು ಬೀಳಿಸಲಿಕ್ಕೆ ಜನಗಳೇ ನಮ್ಮ ಜೊತೆಯಲ್ಲಿ ಖುಷಿಯಾಗಿ ನಮ್ಮ ಜೊತೆಯಲ್ಲಿ ಸರಳ ಸಂಪರ್ಕದಲ್ಲಿರುವಂಥ ವ್ಯಕ್ತಿಗಳೇ ನಮಗೆ ವೈರಿಗಳಾಗಿ ಶತ್ರುಗಳಾಗಿ ಬರುವಂಥದ್ದು ಇವತ್ತು ಕುಂಭರಾಶಿಯವರಿಗಿದೆ. ಅದಕ್ಕೋಸ್ಕರ ಸ್ವಲ್ಪ ಜಾಗ್ರತೆ ಬೇಕು. ದ್ರವ್ಯನಾಶ, ಧನಹಾನಿ ಹೇಳುವಂಥದ್ದುಂಟು. ದ್ವಿತೀಯದಲ್ಲಿರುವಂಥ ಶನಿ ಮತ್ತು ಚಂದ್ರನಿಂದಾಗಿ ಅಷ್ಟಮದಲ್ಲಿ ಕುಜಮಾಂದಿ ಹೇಳುವಂಥದ್ದುಂಟು. ರೋಗ ಪ್ರಾಪ್ತಿ ಆದರೆ ಪಂಚಮದಲ್ಲಿ ಗುರು ಶುಕ್ರರಿರುವಂಥ ಕಾರಣದಿಂದಾಗಿ ರಕ್ಷಣೆ ಇದೆ. ಗುರುವಿನ ದೃಷ್ಟಿ, ನವಮ ದೃಷ್ಟಿ ಕುಂಭರಾಶಿಯನ್ನು ಒಂಬತ್ತನೇ ದೃಷ್ಟಿಯಿಂದಾಗಿ ಮಿಥುನದಿಂದ ನೋಡ್ತಾ ಇರುವಂಥ ಕಾರಣಕ್ಕಾಗಿ ದೇವರ ಅನುಗ್ರಹತೆ ಉಂಟು ನಮಗೆ. ಹರಮುನಿದರು ಗುರು ಕಾದಾನ ಅನ್ನುವಂಥದ್ದು ಗುರುವಿನ ದೃಷ್ಟಿ ಇರುವಂಥ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ನಿಮಗೆ ರಿಲೀಫ್ ಇದೆ, ತೊಂದರೆ ಇಲ್ಲ. ಆದರೂ ಸದಾ ಜಾಗೃತ ಜಾಗೃತ. ಜನ್ಮರಾಶಿಯ ರಾಹು, ಸಪ್ತಮದಲ್ಲಿ ಕೇತುವಿನ ದೃಷ್ಟಿ, ಅದಕ್ಕೋಸ್ಕರವಾಗಿ ಏನು ಮಾಡುತ್ತೆ ಅಂತ ನಮ್ಮ ಕಣ್ಣಿಗೆ ಕಾಣಲಿಕ್ಕಿಲ್ಲ. ಅವು ಛಾಯಾಗ್ರಹಗಳಲ್ವ, ಸೂರ್ಯಚಂದ್ರರಿಗೆ ಗ್ರಹಣವನ್ನು ನುಡಿಸ್ತಕ್ಕಂಥ ಗ್ರಹಗಳು ಅಂತ ಕಾರಣದಿಂದಾಗಿ ಮನುಷ್ಯನಿಗೇನು ನಮಗೆಲ್ಲ ಯಾವುದೇ ರೀತಿಯಾಗಿಲ್ಲ. ಅದಕ್ಕೋಸ್ಕರವಾಗಿ ಸ್ವಲ್ಪ ರೀತಿಯಾಗಿ ಆರಾಧನೆ ಹೇಳ್ತಕ್ಕಂಥದ್ದನ್ನು ನೀವು ಕುಂಭರಾಶಿಯವರು ಮಾಡುವಂಥದ್ದು. ಈಶ್ವರ ಆರಾಧನೆ ಇವತ್ತಿನ ದಿವಸ ಮಾಡಿಕೊಂಡು ಬಿಡಿ. ಇಲ್ಲ ನಾಗಾರಾಧನೆಗಳನ್ನು ಈಶ್ವರ ಅವನು ಸಹಿತವಾಗಿ ನಾಗಭೂಷಣನೇ ಆದಂಥ ಕಾರಣಕ್ಕಾಗಿ ಈಶ್ವರನ ಆರಾಧನೆ ಜೊತೆಯಲ್ಲಿ ನಾಗಾರಾಧನೆ ಇವತ್ತಿನ ಮಾಡಿಕೊಂಡು ಬಿಡಿ, ಶುಭವಾಗಲಿ. ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ನೋಡುವಂಥ ಸಂದರ್ಭ ಮೀನರಾಶಿ. ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಜನ್ಮರಾಶಿ ಸ್ಥಿತವಾದಂಥ ಸೌರಿ ಅಂತಂದರೆ ಶನಿ, ಸಪ್ತಮದಲ್ಲಿ ಕುಜನ ದೃಷ್ಟಿ, ಜನ್ಮರಾಶಿಯಲ್ಲೇ ಚಂದ್ರ, ಚತುರ್ಥದಲ್ಲಿ ಕುಜ ಗುರು ಶುಕ್ರ ಇವೆಲ್ಲ ಇರುವಂಥ, ವ್ಯಯದಲ್ಲಿ ರಾಹು. ನಿಮಗೂ ಸಹಿತವಾಗಿ ಮೀನರಾಶಿಯವರಿಗೂ ಏಳುವರೆ ಶನಿ, ಜನ್ಮ ಶನಿ, ಹೊಟ್ಟೆಯಲ್ಲಿ ಏನು ಹೇಳ್ತೇವೆ, ಪಿತ್ತೋಷ್ಣ, ಆ್ಯಸಿಡಿಟಿ ಪ್ರಾಬ್ಲಮ್ಗಳು ಬರುವಂಥದ್ದು, ಉರಿತೇಗು, ಈ ರೀತಿಯಾದಂಥ ಜೀರ್ಣಶಕ್ತಿ ಇವತ್ತು ಆಹಾರಗಳಲ್ಲಿ ಸ್ವಲ್ಪ ರೀತಿಯಾಗಿ ಸಾಂಬಾರು ಪದಾರ್ಥಗಳನ್ನು ಸ್ವಲ್ಪ ರೀತಿಯಾಗಿ ತಿನ್ನುವಂಥದ್ದನ್ನು ಕಡಿಮೆ ಮಾಡಿಕೊಳ್ಳಿ. ಯಾಕೆ ಕೇಳಿದ್ರೆ ಮೀನರಾಶಿಯವರಿಗೆ ಜನ್ಮರಾಶಿಯಲ್ಲಿ ಹೊಟ್ಟೆಯಲ್ಲಿ ಶನಿ ಇರುವಂಥ ಸಂದರ್ಭಗಳಿಂದ ಉದರ ವ್ಯಾಧಿಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ದೇಹವನ್ನು ತಂಪಾಗಿ ಇಟ್ಕೊಳ್ಳುವಂಥದ್ದು ಬೇಕು. ಸಪ್ತಮದಲ್ಲಿ ಕುಜ ಇದ್ದಂಥ ಕಾರಣಕ್ಕಾಗಿ ಸಂಸಾರಗಳಲ್ಲಿ ಗಲಾಟೆಗಳಾಗುವಂಥದ್ದಿರುತ್ತೆ. ಆರೋಗ್ಯದಲ್ಲಿ ತೊಂದರೆ ಇದ್ದ ಕೂಡಲೇ ನಾವು ಸ್ವಾಭಾವಿಕವಾಗಿ ಕೋಪಗಳು ಬರುವಂಥದ್ದಿರುತ್ತೆ. ನಿಮ್ಮ ಮೇಲೆ ನಿಮ್ಮ ಕೋಪ, ಯಾವುದೇ ವ್ರತ ಇದ್ದವರಿಗೆ ಮನೆಯಲ್ಲಿದ್ದವರೆಲ್ಲ ಮೇಲೆ ಹೂವು ಹಾರುವಂಥದ್ದು ಈ ರೀತಿ ಬರುವಂಥ ಸಾಧ್ಯತೆಗಳಿದೆ. ಸಪ್ತಮ ಕುಜ ಮಾಂದಿ ಬೇರೆ ಇದ್ದಾನೆ, ಭಾರ್ಯಾಕಲಹ, ರಾಜಭಯ. ರಾಜಭಯ ಅಂತಂದರೆ ಯಾರಿಂದಾಗಿ? ಮೇಲಾಧಿಕಾರಿಗಳಿಂದಾಗಿ, ಉದ್ಯೋಗ ಸ್ಥಾನ ಇರುವಂಥ ಮೇಲಾಧಿಕಾರಿಗಳಿಂದಾಗಿ, ಅಥವಾ ಯಾವುದೋ ಒಂದು ಗೌರ್ಮೆಂಟ್ ಆಫೀಸರ್ಗಳಿಂದಾಗಿ, ಪೊಲೀಸರಿಂದಾಗಿ ಆಗಿರ್ಬೋದು, ಅಥವಾ ಯಾವುದೋ ನಾವು ಮಾಡಿರುವಂಥ ತಪ್ಪುಗಳು, ಅಥವಾ ನಮ್ಮದೇನೋ ಒಂದು ತೊಂದರೆಗಳು, ಅಥವಾ ಕಟ್ಟದೇ ಇರುವಂಥದ್ದರೆ ಲಾಸ್ಟ್ ಯಾವುದೂ ಇಲ್ಲ ಅಂತಂದರೆ ಹೆಲ್ಮೆಟ್ ಹಾಕದೆ ಮೊಬೈಲಲ್ಲಿ ಮಾತಾಡ್ತಿದ್ರೆ ಪೊಲೀಸರು ಸಹಿತವಾಗಿ ಒಂದು ದಂಡವನ್ನು ಹಾಕುವಂಥದ್ದು ರಾಜಭಯವರಂಥ ಸಾಧ್ಯತೆ ನಿಮಗೆ ಇವತ್ತಿನ ದಿವಸ ಇದೆ. ಜಾಗ್ರತೆ ಬೇಕು. ಚತುರ್ಥದಲ್ಲಿ ಗುರುಶುಕ್ರರು ಬಂಧು ಕ್ಲೇಶ, 12ರಲ್ಲಿ ರಾಹು ನೋಡಿ ಜಾಗ್ರತೆ, ಶತ್ರುಬಾಧೆ. ನಿಮಗೂ ಸಹಿತವಾಗಬೇಕಾಗಿದ್ದು ಸರ್ವೇಶ್ವರನಾದಂಥ ಪಾರ್ವತಿ ಪರಮೇಶ್ವರ, ಜಗತಸ್ಯ ಪಿತರವು ಒಂದೇ ಪಾರ್ವತಿ ಪರಮೇಶ್ವರವು, ಅವರನ್ನು ಆರಾಧನೆ ಮಾಡುವಂಥದ್ದು ಇವತ್ತಿನ ದಿವಸ ಮಾಡಿ. ರುದ್ರಾಭಿಷೇಕ ಶಿವಪೂಜೆಯನ್ನು ಕೊಡುವಂಥದ್ದನ್ನು ಮಾಡ್ತಾ ಬನ್ನಿ. ಇವತ್ತಿನ ದಿವಸ ನಿಮಗೂ ಶುಭವಾಗಲಿ. ವೀಕ್ಷಕರೇ, ಇಷ್ಟು ಇವತ್ತಿನ ಮೇಷಾದಿ ಮೀನ ಪರ್ಯಂತರವಾಗಿರುವಂಥ 12 ರಾಶಿಗಳಿಗೆ ಚಂದ್ರನ ಸಂಚಾರದಿಂದಾಗಿ ಬೇರೆ ಗ್ರಹಗಳ ಸ್ಥಿತವಾಗಿರುವಂಥ ಫಲಗಳಿಂದಾಗಿ ಶುಭನ ಅಶುಭನ ಹೇಳುವಂಥದ್ದು ನೋಡುವಂಥ ಸಣ್ಣ ಪ್ರಯತ್ನ ಮಾಡಾಗಿದೆ. ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಅಶುಭ ಇದೆ, ಅಶುಭ ಇದ್ದವರಿಗೆ ಯಾವ ದೇವತಾ ಆರಾಧನೆಯಿಂದ ಶುಭವಾಗುತ್ತೆ ಅಂತದ್ದು ನಾನು ತಿಳಿಸುವಂಥ ಸಣ್ಣ ಪ್ರಯತ್ನ. ಎಲ್ಲರಿಗೂ ಸಹಿತವಾಗಿ ಶುಭವಾಗಲಿ ಅಂತ ಬೀಳ್ತಾ ಕಾರ್ಯಕ್ರಮವನ್ನು ಮುಗಿಸುವಂಥ ಸಂದರ್ಭವಂತೂ. ನಾಳೆ ದಿವಸ ಪುನಃ ಇದೇ ಸಂದರ್ಭಕ್ಕೆ ಮತ್ತೆ ಭೇಟಿಯಾಗುವಂಥ ಸಂದರ್ಭ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.